ಹಲೋ ನಮಸ್ಕಾರ ಎಲ್ಲ ನನ್ನ ಪ್ರೀತಿಯ ವೀಕ್ಷಕರಿಗೆ, ನಾನು ನಿಮ್ಮ ಪ್ರೀತಿಯ ಮುರಳಿ ಶಿರಾ. ಎಸ್, ನನ್ನ ಪಕ್ಕದಲ್ಲಿ ಕೂತಿದ್ದಾರೆ ನನ್ನ ಪ್ರೀತಿಯ ಶಿವಲಿಂಗೇಗೌಡರು. ಎಸ್, ಬಹುದಿನಗಳಾಗಿತ್ತು ನಮ್ಮ ಸಹೋದರಿ ಸೌಜನ್ಯಾಳ ಬಗ್ಗೆ ಮಾತಾಡಿ. ಇವತ್ತು ಅಂತಹದ್ದೇ ಒಂದು ಹೊಸ ವಿಚಾರ ಕೂಡ ಬಂದಿರತಕ್ಕಂಥದ್ದು. ಸೊ ಆ ಒಂದು ವಿಚಾರವಾಗಿ ನಾವಿಬ್ರು ಕೂಡ ಇವತ್ತು ವಿಶ್ಲೇಷಣೆ ತಮಗ್ ಕೊಡ್ಲಿಕ್ಕೆ ಅಂತ ಬಂದಿದ್ದೇವೆ. ಎಸ್, ಮೊದಲನೇದಾಗಿ ಒಂದು ಖಾಸಗಿ ಮಾಧ್ಯಮದ ಎಂ ಡಿ ಒಂದು ಖಾಸಗಿ ಮಾಧ್ಯಮದ ಎಂ ಡಿ ಅವರು ಆ ಬಹುದಿನಗಳ ಹಿಂದೆ ಅದಂಗಾಯ್ತು ಇದಿಂಗಾಯ್ತು ಏನ್ರಿ ಅದು ಹಾಗೆ ಹೀಗೆ ಪುಟ್ಕೋಸಿ ಏನೇನೋ ಮಾತುಗಳನ್ನ ಆಡ್ತಾ ಇದ್ರು. <laughs> ಇವತ್ತು ಸರಿಯಾಗಿ ಲಾಕ್ ಆಗವ್ರೆ ಅಂತ ಅನ್ಸುತ್ತೆ.
ಹೌದು.
ಯಾಕೆ ಅಂತಂದ್ರೆ ಮೊನ್ನೆ ನಮ್ಮ ಪ್ರೀತಿಯ ಸಹೋದರಿ ಸೌಜನ್ಯಳ ಜನ್ಮದಿನದಂದೇ ಅವ್ರಿಗೆ ನೋಟಿಸ್ ಇಶ್ಯೂಸ್ ಆಗಿದೆ.
ಹ್ಮ್. ಎಸ್.
ಆದ್ರೆ ಅವ್ರು ಹೋಗಿಲ್ದೇ ಇರ್ತಕ್ಕಂಥದ್ದು ವಿಪರ್ಯಾಸವೇ ಸರಿ. ಈಗ ಕೋರ್ಟ್ ಗೊತ್ತಲ್ಲ, ಒದ್ದು ಎಳ್ಕೊಂಬರ್ರಿ ಅಂತ ಅಂದಿದೆ. ಈಗ ತಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕಾನೂನ್ ಯಾರಪ್ಪನ್ ಸೊತ್ತುನು ಅಲ್ಲ ಕಣ್ರಿ, ಕಾನೂನ್ ಯಾರಪ್ಪನ್ ಸೊತ್ತು, ಒದ್ದು ಎಳ್ಕೊಂಬರ್ರಿ ಅವ್ನ್ ಯಾರವನು ಅಂತ ಅಂದ್ಬಿಟ್ಟು ಹೇಳಿದೆ.
ಹ್ಮ್. ಹ್ಮ್.
ಸೊ ಅದ್ರ ಬಗ್ಗೆ ತಾವು ಮಾತಾಡೋದು.
ಆ, ಮುರಳಿ, ಓಕೆ, ಇವಾಗ ನೋಡಿ ಇದು ಏನ್ಕಾಗಿದೆ ಅಂತ ಫಸ್ಟ್ ಹೇಳ್ಬಿಡ್ತೇನೆ.
ಹ್ಮ್
ನೋಡಿ, ಈ ಪವರ್ ಟಿವಿ ಮುಖ್ಯಸ್ಥ ರಾಕೇಶ್ ಶೆಟ್ರು ಆ, ತುಂಬಾ ಜನ ಗೊತ್ತಿದೆ, ಸೌಜನ್ಯ ಪರ ಹೋರಾಟಗಾರರಿಗೆ ಗೊತ್ತಿದೆ. ಯಾಕೆ ಅಂತಂದ್ರೆ ಆಕ್ಚುಲಿ ಇದ್ರ ಫಸ್ಟ್ ಕೇಸ್ ಹೇಳ್ಬಿಡ್ತೀನಿ, ಸ್ವಲ್ಪ ವಿಚಾರಗಳು ಅವನ ಬಗ್ಗೆ ಸಾಕಷ್ಟಿದೆ, ಮಾತಾಡ್ತೀನಿ. ಓಕೆ, ಏನಾಗಿದೆ ಅಂತಂದ್ರೆ ನಿಮಗೆ ಗೊತ್ತಿದೆ, ನಮ್ಮ ರೈತ ಪರ ಆ, ಹೋರಾಟಗಾರ ಕೋಡಿಹಳ್ಳಿ ಚಂದ್ರಶೇಖರ್ ಅವರು, ಅವರ ಬಗ್ಗೆ ಈತ ಆ, ತನ್ನ ಚಾನಲ್ ಅಲ್ಲಿ ಕೂತ್ಕೊಂಡು ತುಂಬಾ ಅಂದ್ರೆ ತುಂಬಾ ಗೆ- ಒಂಥರ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ಹೆಂಗ್ ಬೇಕಂದ್ರೆ ಆ- ಆ- ಆ ಮಟ್ಟಿಗೆ ಒಂದು ಒಂದು ಆ ನ್ಯೂಸ್ ಅನ್ನ ಈತ ಹೇಳಿದ್ದ. ಅದಕ್ಕೆ ಏನ್ ಮಾಡ್ತಾರೆ, ಚಂದ್ರಶೇಖರ್ ಅವರು ಸಾಮಾನ್ಯವಾಗಿ ಬಿಡುವಂತವ್ರಲ್ಲ ಅಲ್ವಾ, ಅವರು ಸಾಮಾನ್ಯವಾಗಿ ಬಿಡುವಂತವ್ರೆಲ್ಲ, ಯಾರ್ಯಾರು ಬಿಟ್ಬಿಟ್ಟಿದ್ರೆ ಅದನ್ನು ಹೇಳ್ತೀನಿ ಆಮೇಲೆ. ಆದ್ರೆ ಅವ್ರೇನ್ ಮಾಡ್ತಾರೆ, ಮಾನನಷ್ಟ ಮೊಕದ್ದಮೆ ಕೇಸನ್ನ ಹಾಕ್ತಾರೆ.
ಎಸ್, ಮಾನನಷ್ಟ ಮೊಕದ್ದಮೆ ಕೇಸ್ನ ಹಾಕ್ತಾರೆ.
ಹ್ಮ್.
ಅಂದ್ರೆ ಒಬ್ರು ಹಿರಿಯ ವಕೀಲರು ಆ ಬಾಲನ್ ಅಂತ ಅಂದ್ಬಿಟ್ಟು ಅವರು ತುಂಬಾ ಸೀನಿಯರ್ ವಕೀಲರು.
ಹ್ಮ್.
ಸೊ ಅವರ ಒಂದು ಅವ್ರಿಗೆ ಅವರ ಸುಬಾರ್ದಿಗೆ ಈ ಒಂದು ಕೇಸ್ನ ವರ್ಗಾವಣೆ ಮಾಡಿದಾಗ ಆ ಏನ್ ನಮ್ಮ ಚಂದ್ರಶೇಖರ್ ಅವರು ಇದ್ದಾರೆ, ಕೋಡಿಹಳ್ಳಿ ಚಂದ್ರಶೇಖರ್ ಅವರು ವರ್ಗಾವಣೆ ಮಾಡಿದ ತಕ್ಷಣವೇ ಆ ಬಾಲನ್ ಅವರು ಬಹಳ ಅದ್ಭುತವಾದಂತ ಒಂದು ಕಾರ್ಯಾಚರಣೆ ಮಾಡಿರ್ತಕ್ಕಂಥದ್ದು ವಿಶೇಷವೇ ಸರಿ. ಯಾಕೆ ಅಂತಂದ್ರೆ ನೋಡಿ, ಒಂದು ಚಾನಲ್ ಇದೆ, ಇನ್ನೊಂದಿದೆ, ಮತ್ತೊಂದಿದೆ ಅಂತ ಏನೋ ಲಾಭ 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 ಬಾಯ್ ಬಡ್ಕೊಂಡ್ಬಿಟ್ಟಿದ ತಕ್ಷಣ ಏನು ಬಂದ್ಬಿಡಲ್ಲ. ಮತ್ತೆ ಯಾರ್ದೇ ಒಬ್ರ ಬಗ್ಗೆ ಆಗ್ಲಿ ನೋಡ್ರಿ, ನಾವು ಸಾರ್ವಜನಿಕರ ಪರವಾಗಿ ಇದ್ದಾಗ ಸಾರ್ವಜನಿಕರ ಹಿತಾಸಕ್ತಿಯನ್ನ ಬಯಸ್ತಾ ಮಾತ್ರ ಮಾತಾಡ್ಬೇಕು. ಮತ್ತೆ ಆ ಆ ಯಾರು ನಮ್ಮ ಪವರ್ ಟಿವಿಯ ಮುಖ್ಯಸ್ಥರು ಎಂ ಡಿ ಆದಂತ Rakesh shetty ಅವ್ರಿಗೆ ಒಂದು ಸಾಮಾನ್ಯ ಜ್ಞಾನ ಅನ್ನೋದೊಂದಿದೆ. ಆ ಜ್ಞಾನ ಏನ್ ಕತೆನೋ ನನಗಂತೂ ಗೊತ್ತಾಗ್ತಾ ಇಲ್ಲಪ್ಪ. ಒಂದು ಪ್ರೋಟೋಕಾಲ್ಸ್ ಇರುತ್ತೆ ಜರ್ನಲಿಸಂ ಅಂತ ಬಂದಾಗ ಜರ್ನಲಿಸ್ಟ್ಗಳಿಗೆ ಒಂದು ಪ್ರೋಟೋಕಾಲ್ಸ್ ಇರುತ್ತೆ. ಯಾರ್ಗೆ ಏನೇ ಮಾತಾಡೋದಕ್ಕಿಂತ ಮುಂಚೆ ನಾವು ಯಾರಿಗೂ ಕೂಡ ಉದ್ವೇಗಕ್ಕೊಳಗಾಗುವಂಗ್ ಮಾತಾಡಬಹುದೇ ವಿನಃ ಅವ್ರಿಗೆ ಅಪಹಾಸ್ಯ ಆಗುವಂತದ್ದಾಗ್ಲಿ ಅಥವಾ ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂತ ವಿಚಾರಗಳನ್ನ ಯಾವುದೇ ಕಾರಣಕ್ಕೂ ಮಾತಾಡಬಾರ್ದು. ಸೊ ಆ ಹ್ಮ್
ಎಸ್ ಮುರಳಿ, ಇಲ್ಲಿ, ಇಲ್ಲಿ ಒಂದು ವಿಚಾರಕ್ಕೆ ಬರ್ತೇನೆ. ಆಕ್ಚುಲಿ ನೀವೆಲ್ಲರೂ ನೋಡಿರ್ಬಹುದು, ಆತ ಆ, ಏನು ನಮ್ಮ ಸೌಜನ್ಯ ಪರ ಹೋರಾಟಗಾರರು ಇದ್ರು ಅವರನ್ನ ಕೆಟ್ಟ ಪದ ಎಲ್ಲ ಯೂಸ್ ಮಾಡಿದ್ದಾನೆ, ಸೂಳೆ ಮಕ್ಕಳ, ಬೋಳಿ ಮಕ್ಕಳ, ಈ ರೀತಿಯಾದ ಕೆಟ್ಟ ಕೆಟ್ಟ ಪದಗಳನ್ನೆಲ್ಲ ಯೂಸ್ ಮಾಡಿದ್ದಾನೆ.
ಹ್ಮ್ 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 ಹೌದೌದೌದೌದು ಹೌದೌದು ಹ್ಮ್
ಆಕ್ಚುಲಿ ಆ ಒಂದು ಕ್ಲಿಪ್ ಅನ್ನ ನಾನು ಕೂಡ ಹಾಕಿ ವಿಡಿಯೋವನ್ನು ಕೂಡ ಮಾಡಿದ್ದೆ, ಆಯ್ತಾ?
ಹೌದು ಹೌದು.
ಇಂತಿಂತ ಕೆಟ್ಟ ಪದಗಳನ್ನ ಆಕ್ಚುಲಿ ನಮ್ಮ Mahesh shetty thimarodi ಅವ್ರಿಗಾಗಿರ್ಬೋದು, ಆಮೇಲೆ ನಮ್ಮ ಯಾರೋ ಇನ್ನೊಬ್ರು girish mattannavar ಅವ್ರಿಗಾಗಿರ್ಬೋದು,
Girish ಮಟ್ಟಣ್ಣವ್ರಿಗಾಗಿರ್ಬೋದು, ಜಯಂತ್ ಅವ್ರಿಗಾಗಿರ್ಬೋದು, ಸೌಜನ್ಯ ಅವರ ತಾಯಿಗಾಗಬಹುದು.
ಎಲ್ಲರೂ ಕೂಡ.
ಇನ್ನು ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಏನಿದ್ದಾರೆ ಅಷ್ಟೂ ಜನರಿಗೂ ನಿಲ್ಸ್ತಕ್ಕಂಥ ಕೆಲಸ ಮಾಡಿದ್ರು, ಅವಹೇಳನಕಾರಿಯಾಗಿ ಮಾತಾಡ್ತಕ್ಕಂಥ ಕೆಲಸ ಮಾಡಿದ್ರು. ಆದ್ರೆ ಸೌಜನ್ಯ ಪರ ಹೋರಾಟಗಾರರು ಅಂತ ಇದ್ದಾರಲ್ರಿ, ಆ ಸೌಜನ್ಯ ಪರ ಹೋರಾಟಗಾರರು ಯಾವುದಕ್ಕೆ ಆಗ್ಲಿ ಅದೇನು ಅಂತಾರಲ್ಲ, ನಾಯಿ ಬಗಳಿದ್ರೆ ದೇವಲೋಕ ಹಾಳಾಗೋಗುತ್ತಾ ಸ್ವಾಮಿ, ನಾಯಿ ಬಗಳಿದ್ರೆ ದೇವಲೋಕ ಹಾಳಾಗೋಗುತ್ತಾ ಅನ್ನುವಂತ ಒಂದು ಮನಸ್ಥಿತಿಗೆ ಬಂದ್ಬಿಟ್ಟಿರ್ತಕ್ಕಂಥದ್ದು ನಮ್ಮ ಸೌಜನ್ಯ ಪರ ಶಕ್ತಿ ಮತ್ತೆ ಸೌಜನ್ಯ ಪರ ಹೋರಾಟಗಾರರು.
ಇಲ್ಲಿ ನೋಡಿ ಮುರಳಿ ಮುರಳಿ ಅವರೇ, ಇಲ್ಲೊಂದು ಪಾಯಿಂಟ್ ಹೇಳಲೇಬೇಕು.
ಹ್ಮ್
ಏನಪ್ಪಾ ಅಂತಂದ್ರೆ ಈ ಗಿರೀಶ್ ಮಟ್ಟಣ್ಣನವರಿಗೆ ಇದೇ ರೀತಿಯಾಗಿ ಕೆಟ್ಟ ಕೆಟ್ಟ ತುಂಬಾ ಅಂದ್ರೆ ತುಂಬಾ ವಿಡಿಯೋಗಳು ಮಾಡಿದ್ದಾನೆ ಅಪ್ಪ.
ಎಸ್ ಹೌದು ಹೌದು
ಅವ್ನ್ ಟಿವಿಲಿ ಕೂತ್ಕೊಂಡು ಸಿಕ್ಕಾಪಟ್ಟೆ ವಿಡಿಯೋಗಳನ್ನ ಮಾಡಿದ್ದಾನೆ. ಆಕ್ಚುಲಿ ನಾನು ಆ ಟೈಮಲ್ಲಿ ಅನ್ಕೊಳ್ತಾ ಇದ್ದೆ, ಅಲ್ಲ ಇವರು ಒಬ್ರು ಇನ್ಸ್ಪೆಕ್ಟರ್ ಆಗಿದ್ದಂತವ್ರು ಗಿರೀಶ್ ಮಟ್ಟಣ್ಣನವರು, ಯಾಕಪ್ಪ ಇವರು ಕೇಸನ್ನ ಹಾಕ್ತಾ ಇಲ್ಲ ಇವನ್ ಮೇಲೆ, ಹಾ ಏಕೆ ಯಾಕೆ ಮಾನನಷ್ಟ ಮೊಕದ್ದಮೆ ಕೇಸನ್ನ ಹಾಕ್ತಾ ಇಲ್ಲ ಅಲ್ಲ?
ಹ್ಮ್
ಯಾಕೆಂದ್ರೆ ನಾನು ನಾನು ಅನ್ಕ ನಾನೇನ್ ಅನ್ಕೊಬಿಟ್ಟೆ ಅಂತಂದ್ರೆ
ಅಲ್ಲ, ನಿಮ್ಗೊಂದ್ ಮಾತು ಹೇಳ್ತೀನಿ ಕೇಳಿ.
ಹ್ಮ್
ರೋಡ್ ನಲ್ಲಿ ಆನೆ ಹೋಗ್ತಾ ಇದ್ದಾಗ ನಾಯಿಗಳು ನಾಯಿಗಳು ಎಲ್ಲ ಬಗಳೋದು ಸರ್ವೇ ಸಾಧಾರಣ ಅಲ್ವರಾ? ಈ ನಾಯಿ ಬಗಳ್ಬೇಕಾದಾಗ ಆ ಆನೆಗೆ ಏನ್ ಆಗ್ಬೇಕ್ರಿ?
ಹ್ಮ್
ಕೂದ್ಲು ಕೂಡ ಜುಬ್ಬನ್ನಲ್ವಲ್ರಿ ಆನೆಗೆ. ಸೊ ಅದ್ರ ಪಾಡಿಗೆ ಅದು ಹೋಗ್ತಾ ಇರುತ್ತೆ. ಅದಕ್ಕೇನು ಯಾವ ಒಂದು ದಾರಿಗೆ ರೀಚ್ ಆಗ್ಬೇಕಂದ್ರೆ ಯಾವ ಒಂದು ಪಾಯಿಂಟ್ ರೀಚ್ ಆಗ್ಬೇಕು ಅದನ್ನ ಮಾತ್ರ ಮಾಡುತ್ತೆ ಆನೆ. ಸೊ ಅದೇ ತರದಲ್ಲೇ ಸೌಜನ್ಯ ಪರ ಹೋರಾಟಗಾರರು ಗಿರೀಶ್ ಮಟ್ಟಣ್ಣವ್ರಾಗ್ಬೋದು, Mahesh shetty thimarodi ಅವ್ರಿಗಾಗ್ಬೋದು, ಇವರು ಅವಹೇಳನಕಾರಿಯಾಗಿ ಮಾತಾಡಿದಾಗ ಅವ್ರು ತಲೆ ಕೆಡಿಸ್ಕೊಂಡಿರ್ಲಿಲ್ಲ. ಆದ್ರೆ ಚಂದ್ರಶೇಖರ್ ಕೋಡಿಹಳ್ಳಿ ಅವರು ಇವ್ರು ಏನಿದ್ದಾರಲ್ಲ, ಇವ್ರು ಬಹಳ ಪ್ರಾಮಾಣಿಕವಾಗಿ ಬಂದಿರತಕ್ಕಂಥವ್ರು. ಇವತ್ತಿನವರ್ಗುನು ಅವ್ರದೇ ಆದಂತ ಒಂದು ನಿಲುವನ್ನ ತಗೊಂಡು ಹೋರಾಟಗಳನ್ನ ಮಾಡ್ಕೊಂತ ಕನ್ನಡ ಪರ ಒಂದು ವಿಚಾರಧಾರಣೆಗಳನ್ನ ಜನರಿಗೆ ಅರ್ಪಿಸ್ತಾ ಬಂದಿರತಕ್ಕಂಥ ವ್ಯಕ್ತಿ. ಸೊ ಹಾಗಾಗಿ ಇದು ಅಂತ ಇಂಪ್ಯಾಕ್ಟ್ ಆಗಲ್ಲ ಅವ್ರಿಗೆ.
ನೋಡಿ ನೋಡಿ ಆ
ತುಂಬಾ ಅಂದ್ರೆ ಅವರು ಉದ್ವೇಗಕ್ಕೊಳಗಾಗಿದ್ರೋದು ಸಹಜ, ಮತ್ತೆ ಅವ್ರ ಕೇಸ್ ಹಾಕಿರ್ತಕ್ಕಂಥದ್ದು ಸಹಜ. ಇದು ಗಿರೀಶ್ ಮಟ್ಟಣ್ಣವ್ರಿಗಾಗ್ಲಿ ಅಥವಾ ಸೌಜನ್ಯ ಪರ ಹೋರಾಟಗಾರರಿಗಾಗ್ಲಿ ಅದು ಅವಮಾನ ಅಪಮಾನಗಳನ್ನ ಸಹಿಸ್ಕೊಳ್ತಾನೆ ಬಂದಿರೋದ್ರಿಂದ, ಯಾವ್ದು ಸೌಜನ್ಯ ಪರ ಹೋರಾಟಗಾರರು ಏನಿದ್ದಾರೆ ಈ ಹದಿಮೂರು ವರ್ಷಗಳಿಂದನೂ ನಿರಂತರವಾಗಿ ಸಹಿಸ್ಕೊಂಡ್ ಬಂದಿರೋದ್ರಿಂದನೇ ಅವ್ರಿಗೆ ಯಾವ್ದು ಕೂಡ ಇದ್ ಲೆಕ್ಕಕ್ಕಲ್ಲ ಇವ್ರು ಮಾತಾಡ್ತಾ ಇರ್ತಕ್ಕಂಥದ್ದು. ಆದ್ರೆ ಚಂದ್ರಶೇಖರ್ ಕೋಡಿಹಳ್ಳಿ ಅವ್ರಿಗೆ ಇದು ಬಹಳ ಮುಖ್ಯವಾಗದಂತ ವಿಚಾರಗಳಾಗತ್ತೆ.
ಅಲ್ಲ ಅಲ್ಲ ನನಗೆ ಅಲ್ಲ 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 ಇದು ಇದೆಲ್ಲವೂ ಸತ್ಯ ಅಲ್ಲ, ಇದೆಲ್ಲ ನೀವ್ ಹೇಳಿ ಸತ್ಯ.
ಅವಹೇಳನಕಾರಿಯಾಗಿ ಯಾರನ್ ಬೇಕಾದ್ರೂ ಮಾತಾಡ್ಬೋದು, this is not fair.
ಆದ್ರೆ ನನಗೆ ಆ ಟೈಮ್ ನಲ್ಲಿ ಏನ್ ಅನಿಸ್ತಾ ಇತ್ತು, ಯಾಕೆಂದ್ರೆ ಗಿರೀಶ್ ಮಟ್ಟಣ್ಣನವ್ರಿಗಾಗಿರ್ಬ ಅವ್ರಿಗೆ ಬೈತಾ ಇದ್ದಾಗ ನನ್ಗೆ ಆತ ಟಿವಿಲ್ ಕೂತ್ಕೊಂಡು ಬೈತಾ ಇದ್ದ.
ಹ್ಮ್
ನನಗೇನ್ ಅನ್ಸೋದು, ಅಲ್ಲಪ್ಪ ಈಗ ಈಗಿನ ಕಾಲದಲ್ಲಿ ಜನ ಟಿವಿಲಿ ಏನ್ ಬರುತ್ತೆ ಅದನ್ನ ನಂಬ್ತಾ ಇರ್ತಾರೆ, ಈತ ನೋಡಿದ್ರೆ ಈ ಲೆವೆಲ್ ಬೈತಾ ಇದ್ದಾನೆ ಟಿವಿಲ್ ಕೂತ್ಕೊಂಡು. ಆಮೇಲೆ ಟಿವಿಲ್ ಕೂತ್ಕೊಂಡು ಒಂದು ಅಲ್ಲಿ ಬೈತಾನೆ, ಅದಲ್ದೇ ಈಗ ಸೋಷಿಯಲ್ ಮೀಡಿಯಾಗಳು ಯಾರು ಇಂಟರ್ವ್ಯೂ ಕರೀತಾರಲ್ಲ ಅಲ್ಲಿ ಇನ್ನೂ ಭಯಂಕರ ಬೈತಾನೆ.
ಹೌದು,
ಯಾಕೆ ಸೋಷಿಯಲ್ ಮೀಡಿಯಾದಲ್ಲಿ ಹೆಂಗ್ ಬೈದ್ರು ಯಾರು ಏನು ಇದ್ ಮಾಡಲ್ಲ ಕೇಸ್.
ಅಲ್ಲ ಎಲ್ಲಾನು ಇದೆ.
ಆದ್ರೆ ಅದನ್ನ ಹಾ ಹ್ಮ್ ಹೌದು.
ದಾಖಲಾತಿಗಳಿದೆ ದಾಖಲಾತಿಗಳಿದೆ ಅವ್ನು ಬೈದಿರೋದು. ಯಾಕೆಂದ್ರೆ ನನ್ನ ಹತ್ರನೇ ಇದೆ, ನಾನೇ ವಿಡಿಯೋ ಮಾಡಿ ಹಾಕಿದ್ದೆ ಅವ್ನು ಬೈದಿರೋದು. ಕ್ಲಿಪ್ಪು ಕೂಡ ಕಟ್ ಮಾಡಿ ಹಾಕಿ ನಾನು ಹಾಕಿದ್ದೆ ಆಯ್ತಾ. ನನ್ಗೆ ಆ ಟೈಮಲ್ಲಿ ಹಂಗ ಅನ್ಸೋದು, ಏನೋ ಗಿರೀಶ್ ಮಟ್ಟಣ್ಣವ್ರು ಯಾಕೆ ಈ ಮಟ್ಟಿಗೆ ಒಂಚೂರು ತಲೆ ಕೆಡ್ಸ್ಕೊಳ್ತಾ ಇಲ್ಲ, ಅಥವಾ ಏನೋ ದುಡ್ಡಿಲ್ವಾ ಕೇಸ್ ಹಾಕಕ್ಕೆ ಅಪ್ಪನ್ಗೆ ಅಂತ ಅನಿಸ್ತಾ ಇತ್ತು ನನ್ಗೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಿಜವಾಗ್ಲೂ ನಾನು ಇವತ್ತು ನೋಡಿದಾಗ, ಚಂದ್ರಶೇಖರ್ ಅವ್ರು ನೋಡಿದಾಗ, ಇಲ್ಲ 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 ಯಾರೋ ಒಬ್ರು ಇರ್ತಾರೆ ಈತನ್ಗೆ ಏನೋ ಯಾಕೆ. ಆಮೇಲೆ ಇನ್ನೊಂದು ವಿಚಾರ ನೋಡಿ, ಈತ ಬರೀ ಚಂದ್ರಶೇಖರ್ ಸರ್ ಮಾತ್ರ ಇವನು ಕೆಟ್ಟದಾಗಿ ಬೈದಿಲ್ಲ, ಇನ್ನು ಇವನ್ಗೆ ಇದೇ ರೀತಿ ಕೇಸ್ಗಳು, ನಾನ್ ಬೇಲೇಬಲ್ ಕೇಸ್ಗಳು ನಾನ್ ಬೇಲೇಬಲ್ ಕೇಸ್ಗಳು ಇನ್ನೂ ನಾಲ್ಕೈದು ಇದಾವಂತ ಇದ್ರ ಮೇಲೆ.
ಅಲ್ರಿ ಅಲ್ರಿ ನಾವು ನೋಡ್ದಂಗೆ ಈಗ ಯಾವ್ದೋ ಒಂದು ವಿಚಾರಕ್ಕೆ ಹೆಣ್ಮಕ್ಳ ಹತ್ರ ಒಡಸ್ಕೊಂಡಿರೋಂತ ವಿಡಿಯೋ ಬಹಳ ದೊಡ್ಡ ಮಟ್ಟಕ್ಕೆ ಚರ್ಚೆ ಆಗಿತ್ತು.
ಹ್ಮ್
ಅದೇನ್ ಇಷ್ಟು ಅಷ್ಟು ಹೋಗಿರ್ಲಿಲ್ಲ. ಎಲ್ಲಾ ಟ್ರೋಲ್ ಪೇಜಸ್ ಗಳಲ್ಲೂ ಅದೇ, ಎಲ್ಲಾ ಚಾನಲ್ಸ್ ಗಳಲ್ಲೂ ಅದೇ, ಎಲ್ಲಾ ಯೂಟ್ಯೂಬ್ ಚಾನಲ್ಸ್ ಹಾಕಿಲ್ರಿ, ಚಾನಲ್ಸ್ ಅಂದ್ರೆ ಯೂಟ್ಯೂಬ್ ಚಾನಲ್ ಹೇಳ್ತಾ ಇದ್ದೀನಿ, ಯಾವ್ದೇ ಒಂದು ಸೋಷಿಯಲ್ ಪ್ಲಾಟ್ಫಾರ್ಮ್ ನಲ್ಲಿ ಅದೇ ಕಾಣಿಸ್ತಾ ಇತ್ತು. ಅವಾಗ ಬಹಳ ಚರ್ಚೆನೂ ಆಗಿತ್ತು.
ಹ್ಮ್
ಇನ್ನೊಂದು ವಿಚಾರ ಹೇಳ್ಬೇಕಪ್ಪ ಅಂತಂದ್ರೆ ಇವ್ರ ಬಗ್ಗೆ ಮಾತಾಡುವಂತ ಅವಶ್ಯಕತೆಯೇ ಇಲ್ಲ.
ಹ್ಮ್
ಇಲ್ಲಿ ನಾವೇನೆ ಹೈಲೈಟ್ ಮಾಡ್ದಂಗಾಗತ್ತೆ, ನಾವೇನೆ ನೋಟ್ ಔಟ್ ಮಾಡ್ದಂಗಾಗತ್ತೆ. ಇಂಥ ವ್ಯಕ್ತಿಗಳ ಬಗ್ಗೆ ಮಾತಾಡೋದೇ ಲಿಟರ್ಲಿ ವೇಸ್ಟ್. ಯಾಕೆ ಅಂತಂದ್ರೆ ಒಂದು ಹೆಣ್ಣಿನ ವಿಚಾರವಾಗಿ ಒಂದು ಹೆಣ್ಣಿನ ವಿಚಾರವಾಗಿ ಧ್ವನಿ ಎತ್ತದಕ್ಕೆ ಆಗದೆ ಇರ್ತಕ್ಕಂಥ ಈ ವ್ಯಕ್ತಿಗಳು, ಅಂದ್ರೆ ಇಂಥ ವ್ಯಕ್ತಿಗಳು ಇನ್ ಯಾರಿಗ್ ನ್ಯಾಯ ಕೊಡಿಸ್ ಕೊಡಿಸ್ತಾರ್ರಿ ಸ್ವಾಮಿ? ಇನ್ ಯಾರಿಗ್ ನ್ಯಾಯ ಕೊಡ್ಸೋದಕ್ ಸಾಧ್ಯ ಇದೆ ಸ್ವಾಮಿ? ಒಂದು ಹೆಣ್ಣಿನ ವಿಚಾರ ನಮ್ಮ ಮನೇಲೂ ಅಕ್ಕ ತಂಗಿರು ಇರ್ತಾರೆ, ಅಪ್ಪ ಅಮ್ಮ ಇರ್ತಾರೆ, ಅಮ್ಮಗಳು ಇರ್ತಾರೆ, ಅಕ್ಕಗಳಿರ್ತಾರೆ, ತಂಗಿಗಳಿರ್ತಾರೆ, ಹೆಂಡತಿಗಳಿರ್ತಾರೆ. ಸೊ ಇಂಥ ವಿಚಾರಗಳನ್ನ ಸಂಬಂಧಿಸಿದಂತೆ ಅವ್ರು ಹೆಣ್ಣಿನ ವಿಚಾರಕ್ಕೆ ಆ ಧ್ವನಿ ಎತ್ತಿ ಯಾವನಾದ್ರೂ ಆಗಿರ್ಲಿ, ಅವ್ನ್ ಎಂತ ಕಚಡ ನನ್ನ ಮಗನಾದ್ರೂ ಆಗಿರ್ಲಿ ರೀ, ಅವ್ನ್ ಯಾವನೇ ಆಗಿರ್ಲಿ, ಇಲ್ಲಿ ಸೌಜನ್ಯ ಪರ ಹೋರಾಟಗಾರರಿಗೇನು ಒಬ್ಬನ್ನ ತಂಡು ನೋಟಿಸ್ ಮಾಡ್ತಾ ಇದಾರ? ಯಾವನಾದ್ರೂ ಆಗಿರ್ಲಿ ಸ್ವಾಮಿ, ಆ ಸೌಜನ್ಯಗಾಗಿರ್ತಕ್ಕಂಥ ಅನ್ಯಾಯದ ವಿರುದ್ಧವಾಗಿ ಹೋರಾಟ ಮಾಡ್ಕೊಂಡ್ ಬರ್ತಾ ಇದೀವಿ, ನ್ಯಾಯ ಕೊಡ್ಸಿ. ಈಗ ಸಂತೋಷ್ ರಾವು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆ ವ್ಯಕ್ತಿ ಏನಂತಾರೆ, ನಿರಪರಾಧಿಯಾಗಿ ಹೊರಗಡೆಗೆ ಬಂದ್ರು. ಸಂತೋಷ್ ರಾವ್ ನಿರಪರಾಧಿ ಅಂದ್ರೆ ಅಪರಾಧಿ ಯಾರು? ಅಪರಾಧಿ ಯಾರು ಅನ್ನೋದು ಗೊತ್ತಾಗ್ಬೇಕಲ್ವೇ? ಆ ಒಂದು ವಿಚಾರಕ್ಕೆ ನ್ಯಾಯ ಕೊಡ್ಸಿ ಸ್ವಾಮಿ ಅಂತ ಕೇಳೋದಕ್ ಹೋದ್ರೆ ಪಾಪ ಸಮೀರ್ನ ಏನು ಬೇಕೋ ಅದು ಏನು ಅಲ್ಲ, ಒಬ್ಬ ಜರ್ನಲಿಸ್ಟ್ ಮಾಡುವಂತ ಕೆಲ್ಸನ ಜರ್ನಲಿಸ್ಟ್ ಮಾಡುವಂತ ಕೆಲ್ಸನೇನ್ರಿ ನಿಮ್ದು? ಒಂದು ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನಾದ್ರೂ ಇದ್ದಿದ್ರೆ ಆಗ ಆಗಿನ ಸಿಚುವೇಶನ್ ಅಲ್ಲಿ ಇಮ್ಮಿಡಿಯೇಟ್ ಆಗಿ ಆಕ್ಷನ್ಸ್ ತಗೊಂತಾ ಇದ್ರಿ ತಾವು.
ಅಲ್ಲ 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 ಇವಾಗ ಅದೇ ಏನ್ ನಡೆದಿದೆ ಅಂತಂದ್ರೆ ಅದೇನೆ, ಈಗೇನು ಅಂತಂದ್ರೆ ನಮ್ಮ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರು ಇದ್ದಾರಲ್ವಾ, ಅವ್ರಿಗೆ ಈತ ಆಕ್ಚುಲಿ ಕೆಟ್ಟದಾಗಿ ತನ್ನ ನ್ಯೂಸ್ ಚಾನೆಲ್ ಕೂತ್ಕೊಂಡು ಮಾತಾಡಿದ್ದ. ಆದ್ರೆ ಆದ್ರೆ ಅವ್ರೇನ್ ಮಾಡ್ತಾರೆ, ಬೇರೆಯವ್ರ ರೀತಿ ಅಂದ್ರೆ ನಮ್ಮ ಗಿರೀಶ್ ಮಟ್ಟಣ್ಣವರ ರೀತಿ ಆಗಿರ್ಬೋದು, ಬೇರೆಯವರ ರೀತಿ ಸುಮ್ನೆ ಸೈಲೆಂಟ್ ಆಗಿರ್ಲಿಲ್ಲ. ನನ್ ನನ್ ನನ್ನ ವಿರುದ್ಧ ನೀನ್ ಯಾಕಪ್ಪ ಮಾತಾಡ್ತಾ ಇದೀಯ, ಅಥವಾ ನನ್ನ ಬಗ್ಗೆ ಕೆಟ್ಟದಾಗಿ ಯಾಕಪ್ಪ ನೀನ್ ನಿಂದಿಸ್ತಾ ಇದೀಯಾ, ನೀನು ಒಂದು ಪ್ರಸ್ತಿ ಪ್ರತಿಷ್ಠಿತವಾದಂತ ಒಂದು ಚಾನಲ್ ಕೂತ್ಕೊಂಡು ಯಾಕೆ ನಿಂದನೆಯನ್ನ ಮಾಡ್ತಾ ಇದೀಯಾ ಅಂದ್ಬಿಟ್ಟು ಅವ್ರೇನ್ ಮಾಡ್ತಾರೆ, ಈಗ ಯಾರನ್ನೇ ಆಗ್ಲಿ ಯಾವುದೇ ನ್ಯೂಸ್ ಚಾನಲ್ ಕೂತ್ಕೊಂಡು ಒಬ್ಬ ವ್ಯಕ್ತಿಯನ್ನ ನಿಂದಿಸಿದ್ರೆ ನಾನು ಕೂಡ ನೀವು ಕೂಡ ಮಾನನಷ್ಟ ಮೊಕದ್ದಮೆ ಕೇಸನ್ನ ಹಾಕ್ಬಹುದು. ಆ ಕೆಲಸವನ್ನ ಅವ್ರು ಮಾಡಿದ್ದಾರೆ. ಹಾಕಿದ ಮೇಲೂನು ಕೋರ್ಟ್ ಕೋರ್ಟ್ ಕರೆದಿದ್ದವನನ್ನ ಬುಲವ್ ಮಾಡಿದೆ, ಆದ್ರೆ ಆತ ಹೋಗಿಲ್ಲ. ಯಾರು? ಇವನು ಪವರ್ ಟಿವಿ ಮುಖ್ಯಸ್ಥ ರಾಕೇಶ್ ಶೆಟ್ರು ಹೋಗಿಲ್ಲ ಕೋರ್ಟ್, ಹಾ ಹೋಗಿಲ್ಲ.
ಇದು ವಿಷಯ.
ಅದಕ್ಕೆ ಏನ್ ಮಾಡುತ್ತೆ ಕೋರ್ಟ್, ನೋಡಪ್ಪ ಆತ ಬಂದಿಲ್ಲ ಅಂದ್ಬಿಟ್ಟು ಏನ್ ಮಾಡ್ತಾರೆ ಇವ್ರು, ಬಾ ಇದು ಇವ್ರಿದಾರಲ್ಲ ಬಾಲಾನೆ ಅವರು, ಆಮೇಲೆ ಇವರೆಲ್ಲ ಇದು ಮಾಡಿ ಏನ್ ಮಾಡ್ತಾರೆ ಈಗ ನಾನ್ ಬೇಲೇಬಲ್ ಅವನನ್ನ ಅರೆಸ್ಟ್ ಮಾಡಬಹುದು.
ಅಲ್ಲ, ಬಾಲನ್ ಅವ್ರು ಹೇಳಿರೋದಕ್ಕಿಂತ ಇದ್ ನೋಡಿ, ಬಾಲನ್ ಅವರ ಒಂದು ಕಾರ್ಯ ವೈಖರಿ ಯಾವ ತರ ಇರುತ್ತೆ ಅಂದ್ರೆ, ಅವರೊಬ್ರು ಲಾಯರ್.
ಹ್ಮ್ ಹ್ಮ್
ಸೊ ಹಿರಿಯ ವಕೀಲರಾದಂತವ್ರಿಗೆ ಅವ್ರದ್ದು ಕಾರ್ಯವೈಖರಿ ಏನಪ್ಪಾ ಅಂತಂದ್ರೆ, ನೋಡಿ ಸ್ವಾಮಿ, ನಮ್ಮ ಕ್ಲೈಂಟ್ಸ್ ಅಂದ್ರೆ ನಮ್ಮ ಒಂದು ಇವ್ರೇನಿದ್ದಾರೆ ಕಂಪ್ಲೇಂಟ್ಸ್ ಮಾಡಿರ್ತಕ್ಕಂಥವ್ರು, ಅವರಿಗೆ ಅಪಹಾಸ್ಯವಾಗಿ ಮಾತಾಡಿದ್ದಾರೆ, ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ, ತಾವ್ ಅವರ ಒಂದು ಚಾನೆಲ್ ನಲ್ಲೇ ಕುತ್ಕೊಂಡು ಅಂತ ಕ್ಲಿಪ್ಸ್ ನೆಲ್ಲ ಇಟ್ಕೊಂಡು ತಾವು ಇದಕ್ಕೆ ದಯವಿಟ್ಟು ಆಕ್ಷನ್ಸ್ ತಗೋಬೇಕು, ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ಷನ್ಸ್ ತಗೋಬೇಕು ತಾವು ಅಂತ ಅಂದ್ಬಿಟ್ಟು ಯಾರು ಬಾಲನ್ ಅವರು ಕೋರ್ಟಿನ ಮೊರೆ ಹೋಗಿರ್ತಾರೆ.
ಹ್ಮ್ ಹೌದು.
ಸೊ ಜಡ್ಜು ಒಂದು ಡೇಟ್ ನ ಕೊಟ್ಟಿರುತ್ತೆ, ಏನಪ್ಪಾ ಇದ್ ನಿಜಾನಾ, ಇದ್ ನಿಂದೆ ವಾಯ್ಸ್.
ಹ್ಮ್
ಯಾಕೆ ಅಂತಂದ್ರೆ ಇವತ್ತಿನ ಜನರೇಷನ್ ಅಲ್ಲಿ ಎ ಐ ಕೂಡ ಬರೋ ಕಾರಣ ಎ I ಅಲ್ಲಿ ಸೇಮ್ ಟು ಸೇಮ್ ವಾಯ್ಸ್ ನ ಅಲ್ಲೇ ಕ್ಲಿಪ್ ಮಾಡ್ಬೋದು.
ಹ್ಮ್
ಸೊ ಆ ಸಲುವಾಗಿ ಇದ್ ನಿಜಾನಾ ಸುಳ್ಳ ಏನು ಅಂತ ಅಂದ್ಬಿಟ್ಟು ತಮ್ಮ ವಕೀಲರೇನಿದ್ದಾರೆ ಅವರನ್ನ ಕರೆಸ್ಕೊಂಡು ಮಾತಾಡುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಅವತ್ತಿನ ದಿನಕ್ಕೆ ಗೈರು ಹಾಜರಾಗಿರ್ತಕ್ಕಂಥ Rakesh Shetty, ಮಿಸ್ಟರ್ Rakesh Shetty ಅವರು ಗೈರು ಹಾಜರಾಗಿರ್ತಕ್ಕಂಥದ್ದು. ಸೊ ಗೈರು ಹಾಜರಾಗಿದ ತಕ್ಷಣನೇ ಕೋರ್ಟ್ ಏನ್ ಮಾಡಿದೆ, ಅಲ್ಲ ಇವನ್ಗೇನ್ ಕೋರ್ಟ್ ಕಾನೂನು ಅಂತಂದ್ರೆ ಏನು ಏನ್ ಅಂದ್ಕೊಂಡ್ಬಿಟ್ಟಿದ್ದಾನೆ ಈ ವ್ಯಕ್ತಿ, ಇಮ್ಮಿಡಿಯೇಟ್ ಆಗಿ ಒದ್ದಾಡ್ಕೊಂಬರ್ರಿ ಈ ವ್ಯಕ್ತಿನ ಅಂತ ಅಂದ್ಬಿಟ್ಟು ಯಾರು ಜಡ್ಜ್ ಹೇಳಿರೋರು. ಈ ಜಡ್ಜ್ ಸಾಹೇಬ್ರು ಹೇಳಿದ್ದಾದ್ಮೇಲೆ ಹೇಳ್ಕೊಂಬರುವಂತ ಒಂದು ಕಾರ್ಯವೈಖರಿ ಆಗ್ತಾ ಇದೆ.
ಹ್ಮ್
ಆ ನಾವು ಕೇಳ್ತಕ್ಕಂಥದ್ದು ಕೂಡ ಯಾವಾಗ ರಾಕೇಶ್ ಶೆಟ್ಟಿ ಅವರ ಬಂಧನ ಯಾವಾಗ?
ಹ್ಮ್
ಯಾಕೆ ಅಂತಂದ್ರೆ ನೋಡಿ, ಇಂಥ ವಿಚಾರಗಳಾದಾಗ ಇಮ್ಮಿಡಿಯೇಟ್ ಆಗಿ ಈಗ ಬೇರೆ ಯಾರಾದ್ರೂ ಈಗ ನಾವುಗಳೇ ಆ ತರ ಕೆಲಸಗಳನ್ನ ಮಾಡಿದ್ರು ಕೂಡ ನೋಡಿ, ನಾವ್ ಇವತ್ತು ಈಗ ಇಷ್ಟೊತ್ತಿನವರೆಗೂ ವಿಡಿಯೋ ಮಾಡಿದ್ದೇವೆ ರಾಕೇಶ್ ಶೆಟ್ಟಿ ಅವ್ರನ್ನ.
ಈ ಜ ಮುರಳಿ ಮುರಳಿ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮುರಳಿ, ಈ ಜಗತ್ನಲ್ಲಿ ನಿಜವಾಗ್ಲೂ ಕಾನೂನು ಅಂತ ಏನಾದ್ರು ಇದ್ರೆ ಅದು ಬಡವರ ಮಕ್ಕಳಿಗೆ ಅಂತ ಇಲ್ಲ ಅನ್ನಿಸ್ತೈತೆ ನಮ್ಗೆ.
ಅಲ್ಲ ಅಲ್ಲ ಒಂದೇ ನಿಮಿಷ ಒಂದೇ ನಿಮಿಷ ಹ್ಮ್ ಹಾ ಹಾ ಹೌದು.
ಹಾ
ಅಲ್ಲ, ನಾವು ನೋಡಿ ಈಗ ಇಷ್ಟೊತ್ತಿನವರೆಗೂ ವಿಡಿಯೋ ಮಾಡಿದ್ದೇವಲ್ವಾ, ಈ ವಿಡಿಯೋ ಮಾಡಿದ್ದಾಗ ರಾಕೇಶ್ ಶೆಟ್ಟಿ ಅವ್ರನ್ನ ನಿಂದಿಸ್ತಕ್ಕಂಥ ಕೆಲಸ ಮಾಡಿಲ್ಲ, ಅವ್ರು ಮಾಡಿರ್ತಕ್ಕಂಥ ಯಶೋಗಾಥೆಗಳನ್ನ ವರ್ಣನೆ ಮಾಡ್ತಾ ಇದ್ದೇವೆ.
ಹ್ಮ್
ಅವ್ರು ಮಾಡಿರ್ತಕ್ಕಂಥ ಏನು ಚರಿತ್ರೆಗಳಿದಾವಲ್ಲ, ಆ ಚರಿತ್ರೆಗಳನ್ನ ಪ್ರಸ್ತುತಪಡಿಸ್ತಾ ಇದ್ದೇವೆ ಜನರ ಮುಂದೆ. ಅದನ್ನ ಹೊರತುಪಡಿಸಿ ರಾಕೇಶ್ ಶೆಟ್ಟಿ ಅವರನ್ನ ಅವಹೇಳನಕಾರಿಯಾಗಿ ಮಾತಾಡೋದು ಅಥವಾ ವಿಭಿನ್ನವಾಗಿ ಏನೋ ವಿಚಿತ್ರವಾಗಿ ರಾಕೇಶ್ ಶೆಟ್ಟಿ ಅವ್ರನ್ನ ತೋರಿಸ್ತಕ್ಕಂಥ ಪ್ರಯತ್ನ ನಮ್ದಲ್ಲ. ಯಾಕೆಂದ್ರೆ ನಮ್ಮನೇಲೂ ಹೆಣ್ಮಕ್ಳಿದ್ದಾರೆ, ಮತ್ತೆ ರಾಕೇಶ್ ಶೆಟ್ಟಿ ಅವರು ಕೂಡ ಯಾವ್ದೋ ಒಂದು ತಾಯಿಗೆ ಜನ್ಮ ತಾಳದಂತವ್ರಲ್ವೇ. ಸೊ ಆ ಊರನ್ನ ಬೈದಾಗ ನಾವು ಅವ್ರ ತಾಯಿನ ಬೈದಂಗಲ್ವಾ, ಅವ್ರ ತಂದೆನ ಬೈದಂಗಲ್ವಾ. ಸೊ ಹಾಗಾಗಿ ನಾವು ಬೈತಕ್ಕಂಥ ಕೆಲಸ ಮಾಡಲ್ಲ ಸ್ವಾಮಿ. ನಮಗೆ ಪ್ರಪಂಚ ಜ್ಞಾನ ಅನ್ನೋದಿದೆ, ಪ್ರಪಂಚ ಜ್ಞಾನ ಅನ್ನೋದನ್ನ ದೇವರು ಕೊಟ್ಟಿದ್ದಾನೆ.
ಹ್ಮ್ ಪ್ರತಿಯೊಬ್ಬರಿಗೂ ಕಾಲ ಬಂದಿದೆ.
ಅದೇ ಪ್ರತಿಯೊಬ್ರಿಗೂ ಕಾಲ ಬಂದೇ ಬರುತ್ತೆ ಸ್ವಾಮಿ, ಪ್ರತಿಯೊಬ್ರಿಗೂ ಕಾಲ ಬಂದಿದೆ. ಸೊ ಅದೇ ರೀತಿ ಈಗ ರಾಕೇಶ್ ಶೆಟ್ಟಿ ಅವರ ಸರ್ದಿ. ಮತ್ತೆ ಒಂದು ವಿಚಾರ ಹೇಳ್ಬೇಕು ಅಂತಂದ್ರೆ ಎಲ್ಲಾ ವೀಕ್ಷಕರುಗಳಿಗೂ ಕೂಡ ನಿಮಗೂ ಕೂಡ, ಸೌಜನ್ಯ ಹುಟ್ಟಿದ ದಿನವೇ ಈ ಒಂದು ವಿಚಾರಣೆ ಆಗಿರ್ತಕ್ಕಂಥದ್ದಂದ್ರೆ ಆ ಸೌಜನ್ಯ ಶಕ್ತಿ ಅಂತದ್ದು ಅಂತ ನೋಡ್ರಿ ರೀ.
ಹೌದು
ಆ ಆ ಸೌಜನ್ಯ ಅನ್ನೋ ಶಕ್ತಿಗೆ ಆ ಗಟ್ಟಿತನ, ಬ ಆ ಒಂದು ಬಲಿಷ್ಠವಾದಂತದ್ದು, ಆ ಲಿಂಕ್ ಹೆಂಗೈತೆ ಅಂತ ಯೋಚನೆ ಮಾಡಿ ತಾವು.
ನೋಡಿ, ಈ ಇವನು ರಾಕೇಶ್ ಬಂದ್ಬಿಟ್ಟು ಏನ್ ಮಾಡ್ತಾನೆ, ಅವ್ನು ಹೇಳ್ತಾನೆ, ನಾನು ಎಲ್ಲೇ ಅನ್ಯಾಯ ನೋಡಿದ್ರು ಒಂದ್ ವೇಳೆ ಪ್ರಜ್ವಲ್ ರೇವಣ್ಣ ಆ ರೀತಿ ಮಾಡ್ಬಿಟ್ಟ, ಅವನ್ಗೆ ಆ ಏನು ಅವ್ನ್ ಮಾಡದ್ನೋ ಅದಕ್ಕೆ ನಾನ್ ನ್ಯಾಯ ಕೊಡ್ಸ್ಬಿಟ್ಟೆ, ನಾನ್ ನ್ಯಾಯದ ಪರ ಅಂತಾನೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಈತ ಅಲ್ಲ, ಈತ ಸೌಜನ್ಯಗೆ ಇಷ್ಟೆಲ್ಲ ಆಯ್ತು, ಇಷ್ಟು ವರ್ಷಗಳಾದ್ರೂ ನ್ಯಾಯ ಸಿಕ್ಕಿಲ್ಲ ಆಕೆಗೆ.
ಓಕೆ ಅಲ್ಲ ಹ್ಮ್ ಹ
ಆಕೆಯ ಪರವಾಗಿ ದನಿ ಎತ್ತಿದ್ರೆ ನಾನು ಯಾವತ್ತೂ ಕಾಣೆ. ಈ ಲೆವೆಲ್ಗೆ ನೋಡಿ ಇವಾಗ ಏನ್ ನಡೀತಿವಾಗ ಬುರುಡೆದು ಬುರುಡೆದು ಅವಾಗ ಯಾವ ಮಟ್ಟಿಗೆ ಅರ್ಚಾಡ್ದ ಕಿರ್ಚಾಡ್ದ ತನ್ನ ಟಿವಿಯಲ್ಲಿ ಕೂತ್ಕೊಂಡು ಇಡೀ ಜಗತ್ತನ್ನ ನಂಬಿಸ್ದ ಅಲ್ಲ ನಂಬಿಸ್ತಾ ಆ ಕೆಲ್ಸವನ್ನ ಸೌಜನ್ಯ ಪರ ಆತನ ಏನಾರ ಮಾಡ್ಬಿಟ್ಟಿದ್ರೆ ನಿಜವಾಗ್ಲೂ ಜನ ಕೈ ಎತ್ ಮುಗಿದ್ ಬಿಡ್ತಿದ್ರೆ ಅವನ್ಗೆ.
ನೋಡಿ, ಹಾ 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 ಕೈ ಎತ್ತು ಮುಗಿತಾ ಇದ್ರು.
ಆ
ಮತ್ತೆ ಇನ್ನೊಂದು ನೋಡಿ, ಯಾರ್ ಏನೇ ಮಾತಾಡ್ಕೊಂಡ್ರು ಕಾನೂನು ಅನ್ನೋದಿದೆ ರೀ. ಕಾನೂನು ಅನ್ನೋದ್ರ ಮುಂದೆ ಯಾವ ದೊಣ್ಣೆ ನಾಯಕನೂ ಇಲ್ಲ, ಯಾವ ದಣಿ ನಾಯಕನೂ ಇಲ್ಲ.
ಎಲ್ಲಿ ಕಾನೂನು ಇದೆ?
ಗೊತ್ತಾಯ್ತಾ ಇಲ್ಲಿ?
ಎಲ್ಲಿ ಎಲ್ಲಿ ಕಾನೂನು ಇದೆ?
ಅಲ್ಲ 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 ಅಲ್ಲ, ನಿಮ್ಗೆ ಯಾರು ಹೇಳಿದ್ದು? ಇನ್ನ ಎಸ್ ಐ ಟಿ ಏನ್ ಆಲೇನೆ ಮುಗಿದೋಗ್ಬಿಟ್ಟು ಅವರು ಪ್ರಸ್ತುತವಾಗಿ ಅನೌನ್ಸ್ ಮಾಡಿದ್ರ? ಎಸ್ ಐ ಟಿ ಅಧಿಕಾರಿಗಳೇನಾದ್ರು ಬಂದು ಅನೌನ್ಸ್ ಮಾಡಿದಾರೇನ್ರಿ?
ಅಲ್ಲ,
ಇವತ್ತಿಗೂ ಕೂಡ ಸೌಜನ್ಯ ಪರ ಹೋರಾಟಗಾರರುಗಳಿಗೆ ಒಂದು ಕಾನೂನಿನ ಸುವ್ಯವಸ್ಥೆ ಮೇಲೆ ತುಂಬಾ ನಂಬಿಕೆ ಇದೆ. ಸೊ ಇವತ್ತಿಗೂ ಕೂಡ ಎಸ್ ಐ ಟಿ ಪ್ರಾಮಾಣಿಕವಾಗಿ ಕಾರ್ಯನಿರ್ವಹಿಸ್ತಾ ಇದೆ ಅನ್ನೋ ಒಂದು ಭರವಸೆನೂ ಕೂಡ ಇದೆ. ಅದ್ರ ಪ್ರಕಾರವಾಗಿ ಎಲ್ಲರನ್ನೂ ಕೂಡ, ನಿಮ್ಗೆ ಇನ್ನೊಂದು ವಿಚಾರ ಗೊತ್ತಿಲ್ಲದೆ ಇರ್ಬೋದು, ಎಲ್ಲರನ್ನೂ ಕೂಡ ಒಬ್ಬೊಬ್ರನ್ನೇ ಒಬ್ಬೊಬ್ರನ್ನೇ ಯಾಕಂತ ಐತೆ ಎಸ್ ಐ ಟಿ, ನಿಮ್ಗೆ ಗೊತ್ತಾಗ್ತಾ ಇಲ್ಲ, ಓಕೆನಾ? ಗಿರೀಶ್ ಮಟ್ಟಣ್ಣವರ್ನ ಆ ಇದಕ್ಕೆ ಕರೆದಿದ ತಕ್ಷಣನೇ, ಎನ್ಕ್ವೈರಿಗೆ ಅಂತ ಕರೆದಿದ ತಕ್ಷಣ ಗಿರೀಶ್ ಮಟ್ಟಣ್ಣವರ ಅರೆಸ್ಟ್, ಗಿರೀಶ್ ಮಟ್ಟಣ್ಣವರ್ಗೆ ಬಂಧನ ಕಾದಿದೆ, ಗಿರೀಶ್ ಮಟ್ಟಣ್ಣವರಿಗೆ ಜೈಲು ಶಿಕ್ಷೆ ಇಷ್ಟು ವರ್ಷ ಅಂತ ಫಿಕ್ಸ್ ಆಯ್ತಾ? ಗಿರೀಶ್ ಮಟ್ಟಣ್ಣವರ್ ಹದ್ನಾಲ್ಕು ವರ್ಷ ಜೈಲು ಶಿಕ್ಷೆ.
ಆ ನ್ಯೂಸ್ ಮಾಡಿದ್ದು ಆ ನ್ಯೂಸ್ ಮಾಡಿದ್ದೆ ಇವನು ರಾಕೇಶ್.
ಮಹೇಶ್ ಶೆಟ್ಟಿ ಹ್ಮ್ ಹೌದೌದು, Mahesh shetty thimarodi ಅವರು ಗಡಿಪಾರ್ ಗಡಿಪಾರ್ ಮಾಡಿರ್ತಕ್ಕಂಥದ್ದು ಹಳೆ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಕೋಮುವಾದ ಸೃಷ್ಟಿ ಮಾಡ್ತಾ ಇದ್ದಾರೆ ಇನ್ನೊಂದು ಮತ್ತೊಂದು ಅಂತ ಕಂಡ್ರಯ್ಯ. ಅದು ಕೂಡ ಅವರು ಪಾಪ ಎರಡ್ ಸಾವಿರದ ಒಂದರಲ್ಲೇ ಬಿಟ್ಟು ಬಿಟ್ಟವ್ರೆ. ಸರ್ಕಾರ ಏನ್ ಹೇಳುತ್ತೆ, ಆಕ್ಟ್ ಏನ್ ಹೇಳುತ್ತೆ ಅನ್ನೋ ಒಂದು ಪರಿಜ್ಞಾನವೇ ಇಲ್ದೇನೆ ಮಾತಾಡ್ತಕ್ಕಂಥ ಕೆಲವು ಅವಿವೇಕಿಗಳಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ. ಇಪ್ಪತ್ತು ವರ್ಷಗಳು ಒಬ್ಬ ವ್ಯಕ್ತಿ, ಇಪ್ಪತ್ತು ವರ್ಷಗಳಲ್ಲ ಎರಡು ವರ್ಷಗಳು ಒಬ್ಬ ವ್ಯಕ್ತಿ ಯಾವುದೇ ಒಂದು ಏನಂತಾರೆ ಕ್ರಿಮಿನಲ್ ಆಕ್ಟಿವಿಟೀಸ್ ನ ಮಾಡದೇ ಇದ್ರೆ ಅಂತ ವ್ಯಕ್ತಿಯನ್ನ ನಿರಪರಾಧಿ ಎಂದು ಸರ್ಕಾರವೇ ಘೋಷಣೆ ಮಾಡ್ತಕ್ಕಂಥದ್ದು, ಇದು ಆಕ್ಟ್ ಅಲ್ಲಿ ಇರ್ತಕ್ಕಂಥದ್ದು. ಆ ಒಂದು ಪರಿಜ್ಞಾನವೇ ಇಲ್ದೇನೆ ಗೇ ಮುಗ್ದೋಯ್ತು, ಸೌಜನ್ಯ ಕೇಸಿಗೆ ಅಂತ್ಯ ಸಿಕ್ಕಾಯ್ತು. Mahesh shetty thimarodi ಅವ್ರನ್ನ ಗಡಿಪಾರ್ Mahesh shetty thimarodi ಅವ್ರು ಬಾಂಬೆಗೆ ಹೋದ್ರು ಅದೇ ಕೆಲಸ ಮಾಡೋದು. ಸೌಜನ್ಯ ವಿಚಾರವಾಗಿ ಅಲ್ಲೂ ಧ್ವನಿ ಎತ್ತಿ ಬಾಂಬೆಯಲ್ಲೂ ಕೂಡ ಬಾಂಬೆಯಲ್ಲಿ ಇರ್ತಕ್ಕಂಥ ನಮ್ಮ ಕನ್ನಡಿಗರನ್ನ ಒಗ್ಗೂಡಿಸಿ ಸೌಜನ್ಯ ಪರವಾಗಿ ನ್ಯಾಯ ಕೇಳ್ತಕ್ಕಂಥ ಕೆಲಸ ಮಾಡ್ತಾರೆ ನಮ್ಮ Mahesh shetty thimarodi ಅವರು. ಸೊ ಅದನ್ನ ಯಾವ ಪುಟ್ಕೋಸಿಗಳೆಲ್ಲ ಹೇಳಿದ್ರೆ ಕೇಳಲ್ಲ, ಜನಗಳಿಗೆಲ್ರಿಗೂ ಕೂಡ ಗೊತ್ತಾಗಿದೆ ಯಾರ್ ಏನು ಯಾರ್ ಹೆಂಗೆ ಯಾರ್ ಎತ್ತ ಅಂತ ಅನ್ಬಿಟ್ಟು ಯಾವ ಪುಟ್ಕೋಸಿಗೂ ಯಾರು ತಲೆ ಕೆಡಿಸ್ಕೊಳ್ಳಲ್ಲ, ಮಾತಾಡ್ಕೋಬಹುದು ಅಷ್ಟೇ. ಮತ್ತೆ ಇನ್ನೊಂದು ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡು ಒಂದು ನ್ಯೂಸ್ ಚಾನೆಲ್ ನ ನಡೆಸೋದು ಒಂದೇ ಚಾನಲ್ಲೇ. ಆ ಕಾಮೆಂಟ್ ಬಾಕ್ಸ್ ನಮ್ದ್ ನೋಡ್ರಿ ರೇ, ಕೆಟ್ಟದ್ ಮಾಡ್ತೀರಿ ಮಾಡು ಚಿನ್ನ ನೀನ್ ಮಾಡು ಅಂತ ಅನ್ಬಿಟ್ಟು ಕೆಟ್ಟದಕ್ಕೂ ಒಂದ್ ಲೈಕ್ ಮಾಡ್ತೀವಿ ನಾವು. ಯಾಕೆ ಅಂತಂದ್ರೆ ಅವ್ನೇನೋ ಹೇಳಿರೋದ್ರಲ್ಲಿ ನಮ್ದೇನಾದ್ರೂ ತಪ್ಪಿರ್ಬೋದೇನೋ ನಾವು ತಿತ್ಕೊಳ್ಳೋಣ ಅಂತ ಅನ್ಬಿಟ್ಟು ಕಾಮೆಂಟ್ ಬಾಕ್ಸ್ ಆಫ್ ಮಾಡ್ಕೊಂಡು ಮಾತಾಡ್ತಾ ಕೂತ್ಕೊಂಡ್ರೆ ಅದೊಂದು ಚಾನೆಲ್ ನ ಲಕ್ಷಣ ಅನ್ನಿಸ್ಕೊಳ್ಳಲ್ಲ. ಎಸ್ ಇರ್ಲಿ, ಅದು ಅವರವರ ವೈಯಕ್ತಿಕ ವಿಚಾರ. ಇದಾಗಿತ್ತು ಇವತ್ತಿನ ವಿಶೇಷ ಸಂಚಿಕೆ. ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ ನಮ್ಮ ಚಾನಲ್. ನಮಸ್ಕಾರ.
ನಾವ್ ಇಷ್ಟೊತ್ತು.